ರಾತ್ರೋರಾತ್ರಿನೇ ಗಣಪತಿ ಕೂಡಿಸಿದ್ದಾರೆ, ಯಾವ ಕಾರಣ ಆಗಿರ್ಬೋದು, ಏನು?
ಸರ್, ಒಂದು ಏನೋ ನಮ್ಮದೊಂದು ಹೋಪ್ಸ್ ಇತ್ತು. ಪ್ರತಿ ವರ್ಷ ವಿಜೃಂಭಣೆಯಿಂದ ನಮ್ಮ ಮಹಾನಗರ ಪಾಲಿಕೆ, ನಗರಸಭೆ ಇದ್ದಾಗ ಆಯಿತು, ಮಹಾನಗರ ಪಾಲಿಕೆ ಆಯಿತು, ಗಣಪತಿನ ಪ್ರತಿ ವರ್ಷ ಕೂಡಿಸ್ತಾರೆ, ಸತ್ಯನಾರಾಯಣ ಪೂಜೆ ಹಚ್ತಾರೆ, ಎಲ್ಲರಿಗೂ ಪ್ರಸಾದ ಹಚ್ತಾರೆ. ಎಲ್ಲ ಇಲ್ಲಿ ಸಿಬ್ಬಂದಿಗಳದ ಒಂದು ದಿವಸದ ವೇತನವನ್ನು ಕಟ್ ಮಾಡಿ ಅತಿ ವಿಜೃಂಭಣೆಯಿಂದ. ಯಾಕಂದ್ರೆ ಗಣಪತಿ ಅಂದ್ರೆ ಯಾವುದೇ ಪಕ್ಷ, ಮತ, ಪಂಥ ಭೇದ ಇರಲಾರ್ದೆ ಆಚರಿಸುವ ಹಬ್ಬ ಅಂದ್ರೆ ಗಣಪತಿ ಹಬ್ಬ. ಆದ್ರೆ ಒಂದು ನಮ್ಗೆ ಲೇಟಾಗಿ ಸಂಗತಿ ಗೊತ್ತಾಯಿತು, ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ನಾವೆಲ್ಲರೂ ಕೂಡ ಕೆಲವೊಂದು ಕಾಂಗ್ರೆಸ್ ಸದಸ್ಯರದಾರ ಮತ್ತು ನಮ್ಮ BJP ಸದಸ್ಯರದಾರ, ಒಟ್ಟರು ಕೂಡಿ ನಾವು ಬಂದು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಮೂಲಕ ನಾವು ಗಣಪತಿಯನ್ನು ಕೂಡಿಸಿ ಪ್ರತಿಷ್ಠಾಪನೆ ಮಾಡೋ ಕೆಲಸ ನಾವು ಇವತ್ತಿನ ದಿವಸ ಮಾಡಿದ್ದೀವಿ
ಅಲ್ಲ, ಯಾಕೆ ಇವತ್ತು ಕೂಡಿಸಿರೋದಕ್ಕೆ ಏನಿರ್ಬೋದು?
ಸರ್. ಇದಕ್ಕೆ ಪ್ರಶ್ನೆ ನೀವು ನಮ್ಗೆ ಕೇಳ್ತಾ ಇದ್ದೀರಿ. ಮಾನ್ಯ ಆಯುಕ್ತರಿರ್ಬೋದು, ಪೂಜ್ಯ ಮಹಾಪೌರರು, ಉಪಮಹಾಪೌರರು, ಪ್ರತಿ ವರ್ಷ ಇತಿಹಾಸ. ಯಾಕಂದ್ರೆ ನಮ್ಮ ಕುಟುಂಬನೇ ಮಹಾನಗರ ಪಾಲಿಕೆನೇ ಬಂದೈತಿ. ನಾವು ಚಿಕ್ಕವರಿದ್ದಾಗ ಹಿಡಿದು ಗಣಪತಿ ಫೆಸ್ಟಿವಲ್ ಭಾಗವಹಿಸ್ತೇವೆ ಮಹಾನಗರ ಪಾಲಿಕೆಯಲ್ಲಿ. ಆದರೆ ಇದೇ ವರ್ಷ ಯಾಕೆ ಆಚರಿಸಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಐತಿ. ಅದಕ್ಕೆ ಸಂಬಂಧಪಟ್ಟವ್ರು, ಯಾಕಂದ್ರೆ ಒಂದು ವಿಘ್ನ ವಿನಾರಕ ಗಣಪತಿಯನ್ನು ಆರಾಧಿಸುವುದು ಇವತ್ತು ಕೇವಲ ಬರೀ ಮಹಾನಗರ ಪಾಲಿಕೆ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಇಲಾಖೆಯ ಕಚೇರಿಗಳಲ್ಲಿ ಕೂಡ ಗಣಪತಿಯನ್ನು ಕೂಡಿಸಿ ಪ್ರತಿಷ್ಠಾಪನೆ ಮಾಡಿ 5 ದಿವಸದ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆ ಪೂಜೆ ಮಾಡೋದಿದೆ. ಅದೇ ಯಾಕೆ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಮಾಡಲಿಲ್ಲ ಅನ್ನೋದು ನಮ್ಗೆ ಯಕ್ಷ ಪ್ರಶ್ನೆ ಆಗೈತಿ. ಅದಕ್ಕೆ ಸಂಬಂಧಪಟ್ಟವರು ಉತ್ತರ ಕೊಡಬೇಕು. ಇದು ಒಂದು ನಮ್ಮ ಗೌರವಕ್ಕೆ, ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಆಗೈತಿ. ಅದು ನಾವು ಖಂಡಿಸ್ತೇವೆ ಈ ಸಂದರ್ಭದಲ್ಲಿ. ಅದಕ್ಕೆ ಯಾರೇ ತಪ್ಪಿಸ್ತಿರ್ತಾರ ಇದು ಅಕ್ಷಮ್ಯ ಅಪರಾಧ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ವಿಚಾರ ಪಡಿಸ್ತೇನೆ.
ಅನ್ಸ್ಬೋದು ನಿಮಗೆ?
ಅಲ್ಲ, ಒಂದು ಕೆಲವೊಬ್ಬರು ಷಡ್ಯಂತ್ರದಿಂದ ಆ್ಯಕ್ಚುಲಿ ಇದಕ್ಕೆ ಕಮಿಷನರ್ ಸಾಹೇಬ್ರಾಯ್ತು, ಮೇಯರ್ ಸಾಹೇಬ್ರಾಯ್ತು, ಮುಂಜಾಗ್ರತೆ ವಹಿಸಿ ಅವರೇ ಮುಂದೆ ಓಡಾಡಿ ಕೂಡಿಸ್ಬೇಕಾಗಿತ್ತು, ಪೂಜೆಗೂ ಅವರೇ ಕೂಡಬೇಕಾಗಿತ್ತು. ಬಟ್ ಯಾಕೆ ಹಿಂಗೆ ಮಾಡ್ಯಾರ ಅನ್ನೋದು ತಿಳಿದು ಬಂದಿಲ್ಲ ನಮಗೆ, ಯಾರು ಪ್ರೆಷರ್ಗೆ ಒಳಪಟ್ಟಾರ ಏನು ಅಂತ. ಯಾಕಂದ್ರೆ ಒಂದು ಶಕ್ತಿ ಕೇಂದ್ರ ಆದಂಥ ವಿಧಾನಸೌಧದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮನೆಯಲ್ಲೇ ಕೂಡಿಸ್ತಾರೆ ಇವತ್ತು ಗಣಪತಿ. ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂಡಿಸ್ಯಾರ, ನಮ್ಮ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ವಾಟರ್ ಬೋರ್ಡಲ್ಲೂ ಕೂಡಿಸ್ಯಾರ. ನಮ್ಮ ಮಹಾನಗರ ಪಾಲಿಕೆಗೆ ಅಂಥದ್ದೇನು ಕರಾಳ ದಿನ ಬತ್ತಿವತ್ತು ಅನ್ನೋದು ಗೊತ್ತಾಗಿಲ್ಲ. ಕೆಲವೊಬ್ರು ಏನೋ ದುರುದ್ದೇಶದಿಂದ ಕೂಡಿದ ಆಗೈತೆ ಕೆಲಸ, ಮುಂದಿನ ದಿನದಲ್ಲಿ ಇದು ಆಗ್ಲಾರ್ದಂಗೆ ನೋಡ್ಕೋತೀವಿ. ಮತ್ತು ಇದೇನು ಆಗೈತಲ್ಲ, ಇದಕ್ಕೆ ಅವ್ರು ಪಶ್ಚಾತ್ತಾಪ ಪಡ್ತಾರೆ ಒಂದು ದಿವಸ.
ನೀವು ಆಯುಕ್ತರ ಜೊತೆ ಮಾತಾಡಿದ್ರೆ ಇದ್ರ ಬಗ್ಗೆ?
ಆಯುಕ್ತರ ಜೊತೆ ನಮ್ಮ ಸದಸ್ಯರು ಮಾತಾಡೋ ರಾಹುಲ್ ಜಾಧವ್ ಅವರು ಸಿಬ್ಬಂದಿಗೆ ಮಾಡಿ ಮಾಡಿ ಅಂತೇಳಿ ಹೇಳಿಕೆ ಕೊಟ್ಟಾರ ಅಂತ ಹೇಳಿ ಅವ್ರು ಹೇಳಿದ್ರಿ. ಬಟ್ ಅವರು ನಾವು ಡೈರೆಕ್ಟಾಗಿ ನಾಳೆ ಭೇಟಿಯಾಗಿ ಚರ್ಚೆ ಮಾಡ್ತೀವಿ, ಈ ವಿಷಯ ಇಷ್ಟಕ್ಕೆ ಬಿಡಲ್ಲ. ನಾವು ನಾಳೆ ಮತ್ತೆ ಎಲ್ಲ ಸರ್ವ ಸದಸ್ಯರು ಮೀಟಿಂಗ್ ಕರೆದು 35 ಸದಸ್ಯರಿಗೆ ಮೀಟಿಂಗ್ ಕರೆದು ಚರ್ಚೆ ಮಾಡಿ ಮುಂದಿನ ಕ್ರಮ ಏನೈತೆ ಬಹಿರಂಗಪಡಿಸ್ತೀವಿ.
ಒಂದೊಂದು ತಿಂಗಳು ಸ್ಯಾಲ್ರಿ ಕಟ್ ಮಾಡ್ತಾರೆ.
ಅಲ್ಲ, ಪ್ರತಿ ಸಲ ಕೂರ್ಸ್ಯಾರ, ಇದೇ ಸಲ ಫಸ್ಟ್ ಟೈಮ್, ಇದೇ ಸಲ ಫಸ್ಟ್ ಟೈಮ್ ಕೂರ್ಸಿರೋರು.
ಪ್ರಸಾದ್ ಒಂದೊಂದು ತಿಂಗಳು ಸ್ಯಾಲ್ರಿ ಕಟ್ ಮಾಡ್ತಾರೆ.
ಪ್ರತಿ ಸಲ ಕೂರಿಸ್ತಾರ. ಅದೇ ರೀ ನೋಡ್ರಿ, ಮೇಯರ್ ಮತ್ತು ಕಮಿಷನರ್ ಅವರೇ ಮನೆ. ಅವ್ರು ಇಬ್ಬರು ಜವಾಬ್ದಾರ, ಇಬ್ಬರು ಜವಾಬ್ದಾರಲ್ಲ ಸಿಬ್ಬಂದಿ.
बोलो श्री गजानन महाराज की जय, गणपति बप्पा मंगल मूर्ति बोलो श्री गजानन महाराज की गणेश गणेश मोरया।
ಮೋರಯ್ಯ ಜೈ ಗಣಪತಿ ಬಪ್ಪ, बोलो श्री गजानन महाराज के.
जय।
बोलो श्री गजानन महाराज के. गणपति बाप्पा मंगल मूर्ति. बोलो श्री गजानन महाराज के. 1 2 3 4. बोलो श्री गजानन महाराज के. गणपति बाप्पा.
गणपती बाप्पा, गणपती बाप्पा, बोलो श्री गजानन महाराज की.
ಇಲ್ಲ, ಇದು ನಮಗೂ ಪೂರಾ ಮನಸ್ಸಿಗೆ ನಾವೇನು ಮಾಡಿದ್ದೇವೆ,
ಸಂಬಂಧ ಇಲ್ಲ. ಗಣಪತಿ
ಎಸ್, ಅದನ್ನೇ.
ಸ್ವಲ್ಪ ಕಾಯ್ಕೋತ ಗಣಪತಿ ಲಕ್ಷಣ. ಮುಂಜಾನೆ ಬಂದು ಏನು ಪ್ರಸಾದ ಮಾಡ್ಬೇಕು, ಏನು ಬೇಕು ನಾವು ಮಾಡ್ತೀವಿ.
ಇಲ್ಲೇ ಇರ್ತಮ್ಮ.
ಮಂಗಳಮೂರ್ತಿ.
गणपती बाप्पा मंगलमूर्ती गणपती बाप्पा. 1 2 3 4 1 2 3 4. बोलो गजानन महाराज की, बोलो गजानन महाराज की. मंगल मूर्ती हे गणपती बाप्पा, हे गणपती बाप्पा.
ಸಿಬ್ಬಂದಿಗಳು ಪೊಲೀಸರು ಇರ್ತಾರೆ, ಸಿಬ್ಬಂದಿಗಳು ಇವ್ರು ಯಾರು ಸಿಬ್ಬಂದಿ ಇಲ್ಲಿ ಎಲ್ಲೇ ಇರ್ತಾರೆ.
ಅವ ಪೊಲೀಸ್ ಇರ್ತಾರ ಹೇಳ್ರಿ. ಗಣಪತಿ.
ಸರ್ ಸರ್ ನಮಸ್ಕಾರ, ನಮಸ್ಕಾರ ಸರ್. ಸರ್, ಅದು ಬಂದಿದ್ದೀವಿ ಸರ್, ಎಲ್ಲನೂ ಇದು ಮಾಡಿದ್ದೀವಿ ಸರ್. ಅದು ಗಣಪತಿ ಇಟ್ಟಿಲ್ಲ ಅಂತ ಸರ್. ಅದು ಪ್ರತಿ ಸಲ ಇಟ್ಟಿದ್ರು, ಈ ಸಲ ಯಾಕೆ ಇಟ್ಟಿಲ್ಲ ಹೇಳಕ್ ಬಂದಿಲ್ಲ ಸರ್. ಅವ್ರು ಗಣಪತಿ ತಂದು ಇಟ್ಟು ಪೂಜೆ ಮಾಡಿ ಹೊಂಟಿದ್ದಾರೆ ಸರ್. ಯಾಕೆ ಇಟ್ಟಿಲ್ಲ? ಇದರಿಂದ ಏನೋ ಷಡ್ಯಂತ್ರ ಅದಂತ ಅನ್ನೋ ಲೆಕ್ಕ ಮಾತಾಡಿದ್ರು. ನಮಗಂತೂ ನಾವು ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಗೊತ್ತಿಲ್ಲ, ನಾವು ಅಧಿಕಾರಿ ಪೊಲೀಸ್ ಅಧಿಕಾರಿಗಳು ನಾವು ಬಂದು ಹಾಂ ಬಂದಿಂದು ಇವನ್ನೆಲ್ಲ ಹೊರಗೆ ಹಾಕಿರಿ ಸರ್. ಉಳ್ಕಿದ್ದೇನು ವಿಶೇಷ ಇಲ್ಲ. ಪೀಸ್ಫುಲ್ ಪೀಸ್ಫುಲ್ ರೀ ನೀವು. ಹಾಂ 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 ಸರಿ ಸರ್, ಸರಿ ಸರ್. ಎಸ್ ಸರ್. ಹಾಂ, ಅದು ವಿಷಯ ಅದೇ ಸರ್, ಬೇರೆ ಇಲ್ಲ ಸರ್. ಹಾಂ ಸರ್, ನಮಸ್ಕಾರ. Control Jalnagar sector 2 sir, CMC office sir, CMC office. ಸಾಕು ಬಿಡ್ರಿ.
ಇವ್ರು ತಗೋರಿ ಕಿರಣ ತೋರ್ ಒಂದು ಇಬ್ರು ಅದಾರ ನೋಡ್ರಿ ಇಲ್ಲಿ ತೊಗೊಂಡ್ಬಿಡ್ರಿ. ಮತ್ತೆ ಯಾಕೆ ಮತ್ತೆ ಆಮೇಲೆ ತಗೊಂಡು ನಿಮ್ಗೆ ಅಂದ್ಬಿಡ್ತಾರಲ್ಲ ಲಾಸ್ಟಿಗೆ. ಇವ್ರು ಮಾಡೋದು ಮಾಡ್ರೆ ಜಲ್ದಿ ಒಳಗೆ ಮಾಡ್ಬೇಕಿಲ್ಲ ಚಂದ.